ಹಲೋ ಹಾಯ್ ಸ್ನೇಹಿತರೆ, ತಮಗೆಲ್ರಿಗೂ Digital Jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಹತ್ತಿರ ಇರುವಂತಹ ಹಳೆಯ ವೋಟರ್ ಐಡಿ ಕಾರ್ಡನ್ನು ಯಾವ ರೀತಿಯಾಗಿ PVC voter ID ಕಾರ್ಡ್ಗೆ ಮೊಬೈಲ್ ಮೂಲಕ ಯಾವ ರೀತಿಯಾಗಿ ಅಪ್ಲೈ ಮಾಡಿ ನಿಮ್ಮ ಮನೆ ವಿಳಾಸಕ್ಕೆ ತರಿಸಿಕೊಳ್ಳುವುದು ಅಂತ ನೋಡೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. PVC voter ID ಕಾರ್ಡನ್ನು ಅಪ್ಲೈ ಮಾಡಲು ಮೊದಲು ಮೊದಲು ನಿಮ್ಮ ಮೊಬೈಲ್ನಲ್ಲಿ ಇರುವಂತಹ ಯಾವುದಾದರೂ ಒಂದು ಬ್ರೌಸರ್ ಓಪನ್ ಮಾಡಿಕೊಳ್ಳಿ.
ನೀ ಕದ ಕೊಡ್ಸ್ಕೊಡೋದು ನೋಡ. ನಿಂಗೆ ಹಿಡ್ದು ಹೊಡ್ತೀನಿ ನಾನು.
ಓಪನ್ ಮಾಡಿದ ನಂತರ ವೋಟರ್ಸ್ ECI ಎಂದು ಟೈಪ್ ಮಾಡಿ ಸರ್ಚ್ ಮಾಡಿ. ಇದಾದ ನಂತರ ಇಲ್ಲಿ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇವರ ಒಂದು ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ಕಾಣುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ವೆಬ್ಸೈಟ್ ಈ ರೀತಿ ಕಾಣುತ್ತೆ. ನೀವು ಈ ಹಿಂದೆ ಯಾವತ್ತಾದರೂ ಈ ವೆಬ್ಸೈಟಲ್ಲಿ ಲಾಗಿನ್ ಆಗಿದ್ದರೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ನೀವು ಫಸ್ಟ್ ಟೈಮ್ ಏನಾದರೂ ಇಲ್ಲಿ ಬಂದಿದ್ದರೆ ನೀವು ಸೈನ್ ಅಪ್ ಮಾಡಬೇಕಾಗುತ್ತೆ. ಹಾಗಾಗಿ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ. ಇದಾದ ಮೇಲೆ ನೀವು ಇಲ್ಲಿ ಒಂದು ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ ಮತ್ತು ಇಮೇಲ್ ಐಡಿನೂ ಸಹ ಹಾಕಿ. ಇಮೇಲ್ ಐಡಿ ಇಲ್ಲಿ ಕಂಪಲ್ಸರಿ ಇರೋದಿಲ್ಲ, ಆಪ್ಷನಲ್ ಆಗಿರುತ್ತೆ. ಆಮೇಲೆ ಕ್ಯಾಪ್ಚಾ ಕೋಡ್ ಕಾಣ್ತಾ ಇದೆ. ಈ ಕ್ಯಾಪ್ಚಾ ಕೋಡು ಇಲ್ಲಿ ಟೈಪ್ ಮಾಡಿ ಕಂಟಿನ್ಯೂ ಅಂತ ಕೊಡಿ. ಇಲ್ಲಿ ನೀವು ನಿಮ್ಮ ಹೆಸರು, ಅಡ್ಡ ಹೆಸರು ಹಾಕಿ. ಆಮೇಲೆ ಪಾಸ್ವರ್ಡನ್ನು ಸೆಟ್ ಮಾಡಿ. ಪಾಸ್ವರ್ಡ್ ಯಾವ ರೀತಿ ಸೆಟ್ ಮಾಡಬೇಕಂತ ನಾನು ಅಲ್ಲಿ ಎಕ್ಸಾಂಪಲ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮೇಲೆ ಹಾಕಿದಂತಹ ಪಾಸ್ವರ್ಡ್ ರಿಪೀಟ್ ಹಾಕಿ. ಅದಾದ ನಂತರ ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ಎಂಟರ್ ಮಾಡಿದಂತಹ ಮೊಬೈಲ್ ನಂಬರ್ ಮತ್ತು ಇಮೇಲ್ ಐಡಿಗೆ ಒಂದು OTP ಬರುತ್ತೆ. ಆ OTPಯನ್ನು ಇಲ್ಲಿ ಹಾಕಿ. ಅದಾದ ನಂತರ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲಾಗಿನ್ ಅಂತ ಕಾಣ್ತಿರೋದ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಆಗಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ ಮತ್ತು ನೀವು ಸೆಟ್ ಮಾಡಿದಂತಹ ಪಾಸ್ವರ್ಡನ್ನು ಇಲ್ಲಿ ಹಾಕಿ. ಆಮೇಲೆ ಕ್ಯಾಪ್ಚಾ ಕೋಡನ್ನು ಹಾಕಿ. ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಿ. ಬಂದಿರುವಂಥ OTPಯನ್ನು ಇಲ್ಲಿ ಹಾಕಿ. ಇಲ್ಲಿ ನೋಡಬಹುದು, ವೋಟರ್ಸ್ ಐಡಿಗೆ ಸಂಬಂಧಪಟ್ಟ ಹಾಗೆ ಹಲವಾರು ಸರ್ವಿಸ್ಗಳು ಕಾಣ್ತಾ ಇದ್ದಾವೆ. ಇಲ್ಲಿ ನಮಗೆ ಬೇಕಾಗಿರುವುದು PVC voter ID card ಯಾವ ರೀತಿಯಾಗಿ ನಮ್ಮ ಮನೆ ವಿಳಾಸಕ್ಕೆ ತರಿಸಿಕೊಳ್ಳೋದು ಅಂತ. ಅದಕ್ಕಾಗಿ ನಾವು ಇಲ್ಲಿ ಕಾಣ್ತಾ ಇರುವ ಫಾರ್ಮ್ 8 ಮೇಲೆ ಕ್ಲಿಕ್ ಮಾಡಿ. ಇದಾದ ಮೇಲೆ ಫಾರ್ಮ್ 8 ಓಪನ್ ಆಗುತ್ತೆ. ಹಾಗೆ ಇಲ್ಲಿ ಒಂದು ಪಾಪಪ್ ಕಾಣ್ತಾ ಇದೆ. ಇಲ್ಲಿ ನಾವು ಅದರ್ಸ್ ಎಲೆಕ್ಟರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಪಿಕ್ ನಂಬರ್ ಅಂದರೆ ವೋಟರ್ ಐಡಿ ನಂಬರ್ ಹಾಕಬೇಕಾಗುತ್ತೆ. ಇಲ್ಲಿ ವೋಟರ್ ಐಡಿ ನಂಬರ್ ಹಾಕಿದ ನಂತರ ಸಬ್ಮಿಟ್ ಮಾಡಿ. ಅದಾದ ನಂತರ ನಮ್ಮ ಎಲ್ಲ ಮಾಹಿತಿ ಇಲ್ಲಿ ಕಾಣುತ್ತೆ. ಆಮೇಲೆ ಓಕೆ ಅಂತ ಕ್ಲಿಕ್ ಮಾಡಿ. ಇದಾದ ನಂತರ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ಕಾಣ್ತಾ ಇದ್ದಾವೆ. ಇಲ್ಲಿ ಮೂರನೇ options issue of replacement EPIC without correction ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನಮ್ಮ ವೋಟರ್ಸ್ ಐಡಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ಇಲ್ಲಿ ಕಾಣುತ್ತೆ. ಆಮೇಲೆ ನೆಕ್ಸ್ಟ್ ಅನ್ನಿ. ಇಲ್ಲಿ ಆಧಾರ್ ನಂಬರ್ ಕಾಣ್ತಾ ಇದೆ.
ಆಧಾರ್ ನಂಬರನ್ನು ಹಾಕಿ. ಆಮೇಲೆ ಮೊಬೈಲ್ ನಂಬರ್ ಕೇಳುತ್ತೆ. ಅದಕ್ಕಾಗಿ ಸೆಲ್ಫ್ ಮೇಲೆ ಕ್ಲಿಕ್ ಮಾಡಿ ಮೊಬೈಲ್ ನಂಬರನ್ನು ಹಾಕಿ ಮತ್ತು ಇಮೇಲ್ ಐಡಿಯನ್ನು ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಸ್ನೇಹಿತರೆ, ಇಲ್ಲಿ ಮೂರು ಆಪ್ಷನ್ಸ್ಗಳು ಬರ್ತಾ ಇದೆ. ನಿಮ್ಮ ವೋಟರ್ ಐಡಿ ಕಳೆದು ಹೋಗಿದ್ರೆ ಲಾಸ್ ಅಂತ ಕ್ಲಿಕ್ ಮಾಡಿ. ಲಾಸ್ ಅಂತ ಕ್ಲಿಕ್ ಮಾಡಿದರೆ ನೀವು ಪೊಲೀಸ್ FIR copy ಹಾಕಬೇಕಾಗುತ್ತೆ. ಹಾಗಾಗಿ ಸೆಕೆಂಡ್ ಆಪ್ಷನ್ಸನ್ನು ನೀವು ಚೂಸ್ ಮಾಡಿಕೊಳ್ಳಬಹುದು. ಸೆಕೆಂಡ್ ಆಪ್ಷನ್ಸಲ್ಲಿ ಫ್ಲಡ್, ಫೈರ್, ನ್ಯಾಚುರಲ್ ಡಿಸಾಸ್ಟರ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ಡಿಕ್ಲರೇಷನ್ ಕೊಡಬೇಕಾಗುತ್ತೆ. ಪ್ಲೇಸ್ ಇದ್ದಲ್ಲಿ ನೀವು ಇರುವಂಥ ಸ್ಥಳದ ಒಂದು ಅಡ್ರೆಸ್ಸನ್ನು ಹಾಕಿ. ಈ ಪೇಜನ್ನು ಸಬ್ಮಿಟ್ ಮಾಡಲು ಕ್ಯಾಪ್ಚಾ ಕೋಡನ್ನು ಹಾಕಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇದಾದ ಮೇಲೆ ನಾವು ಫಾರ್ಮ್ 8 ಅನ್ನು ತುಂಬಿರುವಂತಹ ಮಾಹಿತಿ ಕಾಣುತ್ತೆ. ಇದರಲ್ಲಿ ಏನಾದರೂ ತಪ್ಪಾಗಿದ್ರೆ ಕೀಪ್ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣ್ತಿರುವಂಥ ಫಾರ್ಮ್ ಎಲ್ಲ ಓಕೆ ಕರೆಕ್ಟ್ ಆಗಿದ್ದರೆ ಸಬ್ಮಿಟ್ ಅಂತ ಮಾಡಬಹುದು. ಇದಾದ ನಂತರ ಒಂದು ಅಕ್ನಾಲೇಜ್ಮೆಂಟ್ ಬರುತ್ತೆ. ಇಲ್ಲಿ ಕಾಣುವಂತಹ ನಂಬರನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ, ಇಲ್ಲವೇ ಬರೆದಿಟ್ಕೊಳ್ಳಿ ಅಥವಾ ಡೌನ್ಲೋಡ್ ಸಹ ಮಾಡಿಕೊಳ್ಳಬಹುದು. ಒಂದು ವೇಳೆ ನಿಮ್ಮ ಅಪ್ಲಿಕೇಶನ್ ಅನ್ನು ಟ್ರ್ಯಾಕ್ ಮಾಡಬೇಕಾದ್ರೆ ಇಲ್ಲಿ ಕಾಣುತ್ತಿರುವಂತಹ ಟ್ರ್ಯಾಕ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಆಮೇಲೆ ನೀವು ಬರೆದುಕೊಂಡಿರುವಂತಹ ರೆಫರೆನ್ಸ್ ನಂಬರನ್ನು ಹಾಕಿ ಮತ್ತು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಿ. ವೋಟರ್ಸ್ ಐಡಿಗೆ ಸಂಬಂಧಪಟ್ಟಂತಹ ಕರೆಂಟ್ ಸ್ಟೇಟಸನ್ನು ನೀವು ಇಲ್ಲಿ ನೋಡಿಕೊಳ್ಬಹುದು. ಫೈನಲಿ ಇದೆಲ್ಲ ಓಕೆ ಆದ ನಂತರ 15ರಿಂದ 20 ದಿನ ಒಳಗಾಗಿ ನಿಮ್ಮ ಮನೆ ವಿಳಾಸಕ್ಕೆ ಹೊಸ PVC voter ID card ಬರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಮೊಬೈಲ್ ಮೂಲಕ ಯಾವ ರೀತಿಯಾಗಿ PVC voter ID ಕಾರ್ಡನ್ನು ತರಿಸಿಕೊಳ್ಳುವುದಂತ ನೋಡಿದ್ದೀವಿ.
ಹಿಂಗಾರ ಕೊಡ್ಸ್ಕೊಡಲ್ಲ ನಂಗೆ. ನಿಂದ್ರ ಮಾಡ್ತೀನಿ ಮಾಡಿ ಹಿಂಗಾಗಿ ಆಕಿ ಹೊರಗೆ ಕುರಿ ಹರಿದಿದೆ.
ಓಕೆ ಸ್ನೇಹಿತರೆ, ವಿಡಿಯೋ ಒಂದು ಇಷ್ಟ ಆಗಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.